ಹಲೋ,
ಹೇಳಿ ಮೇಡಮ್.
ಏನು ಫೋನ್ ಮಾಡಿ ಫೋನೇ ಎತ್ತಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀರಾ?
ಹಾಂ, ನಾನೇನು ಬ್ಯುಸಿ ಆಗಿಲ್ಲಪ್ಪ. ನೀವೇ ನಿನ್ನೆ ಮೊನ್ನೆಯಿಂದ ಏನು ಫೋನೇ ಮಾಡಲಿಲ್ಲ?
ಅದು ನಾನು ಕೆಲಸ ಸೇರ್ಕೊಳ್ಳೋಣ ಅಂದ್ಕೊಂಡು ಕೆಲಸ ಹುಡುಕ್ತಿದ್ದೆ. ನಿನ್ನೆ ಮೊನ್ನೆ ಎಲ್ಲ ಬ್ಯುಸಿ ಆಗಿಬಿಟ್ಟೆ. ಸಾರಿ, ಬೇಜಾರು ಮಾಡ್ಕೋಬೇಡಿ. ಇವತ್ತು ಎರಡು ಸಲ ಮಾಡಿದೆ, ಎತ್ತಲೇ ಇಲ್ಲ.
ಅದ ಮಕ್ಕಳಿಗೆ ಊಟ ತಿನ್ನಿಸ್ತಿದ್ದೆ.
ನೀವು ಊಟ ತಿನ್ನಿಸ್ತೀರಾ?
ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮನೆ ಪರಿಸ್ಥಿತಿ ನಿಮಗೆ ಗೊತ್ತಲ್ಲ. ನಾನೇ ತಿನ್ನಿಸ್ಬೇಕು ನನ್ನ ಮಕ್ಕಳಿಗೆ. ಅವ್ರಿಗೆ ಊಟ ಎಲ್ಲ ತಿನ್ನಿಸಿ, ಅಮ್ಮನೂ ಇದ್ದರು, ಅಜ್ಜಿ ಇದ್ದರು, ಪಾಪ ಅವರೇ ತೊಂದರೆ ತಗೊಳ್ತಾರೆ ಅಂದ್ಬಿಟ್ಟು ಇಬ್ರಿಗೂ ಕುಣಿಸ್ಕೊಂಡು ತಿನ್ನಿಸ್ದೆ. ತಿಂತಾರೆ ನನ್ನ ಮಕ್ಕಳು.
ತಿಂತಾರ? ಹೊಟ್ಟೆ ತುಂಬ ತಿಂತಾರ ಅವರು?
ಹ್ಞೂ, ತಿಂತಾರೆ. ಊಟಕ್ಕೆಲ್ಲ ನನ್ನ ಮಕ್ಕಳು ಹೊಟ್ಟೆನೇ ಉರ್ಸಲ್ಲ ಪಾಪ, ತುಂಬ ಒಳ್ಳೆ ಮಕ್ಕಳು. ಎಷ್ಟೇ ಆದರೂ ನಮ್ಮಮ್ಮ ಇಲ್ಲ, ನಮ್ಮ ಅಪ್ಪನ ಕಷ್ಟ ಆಗುತ್ತೆ ಅಂತ ನನ್ನ ಮಕ್ಕಳು ಗೊತ್ತಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ನನ್ನ ಮಕ್ಕಳು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಗೊತ್ತಾ, ನಿಜವಾಗ್ಲೂ.
ಪಾಪ ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಕಣ್ರಿ. ನಿಜವಾಗ್ಲೂ ಅವರಮ್ಮ ತುಂಬ ಕೆಟ್ಟವಳು, ಅವಳು ಮನ್ಸೇನೇ ಅಲ್ಲ, ರಾಕ್ಷಸಿ ರಾಕ್ಷಸಿ ಅವಳು.
ಹ್ಞೂ, ಏನು ಮಾಡೋಕ್ಕಾಗುತ್ತೆ, ಪರವಾಗಿಲ್ಲ ಬಿಡಿ. ಸತ್ತೋರ್ ವಿಷಯ ಮಾತಾಡಿ ಏನು ಪ್ರಯೋಜನ ಇದೆ ಹೇಳಿ. ನಿಜವಾಗ್ಲೂ ಅವಳನ್ನ ತುಂಬ ನಂಬಿದೆ ನಾನು, ತುಂಬ ಇಷ್ಟಪಟ್ಟೆ. ಹೌದು, ಸುಳ್ಳು ಹೇಳಿದೆ ನಾನು, ದೊಡ್ಡ ಸಾವುಕಾರ ಅಂತ ಎಲ್ಲ. ಅದನ್ನು ಸುಳ್ಳು ಹೇಳಿದ್ದು ಅವಳ ಮೇಲೆ ಇದ್ದಿದ್ದ ಪ್ರೀತಿಗೆ. ಅವಳು ನಾನು ಒಪ್ತಾಳೋ ಇಲ್ವೋ ಅನ್ನೋದೊಂದು, ನಾನು ಬಡವ ಅಂತ ಹೇಳಿದ್ರೆ ಒಪ್ತಾಳೋ ಇಲ್ವೋ ಅನ್ಕೊಳೋ ಥರ ಸುಳ್ಳು ಹೇಳಿದೆ. ಅಷ್ಟು ಬಿಟ್ಟರೆ ಅವಳಿಗೆ ಯಾವುದೇ ಥರದಲ್ಲಿ ಮೋಸ ಮಾಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ. ಆದರೆ ಅವಳು ಅರ್ಥನೇ ಮಾಡ್ಕೊಳ್ಳಿಲ್ಲ ನನ್ನ. ಹಾಂ, ಅದಿರಲಿ, ಸುಮ್ಮನೆ ನನ್ನದೇ ಸ್ಟೋರಿ ನಿಮಗೆ ಹೇಳಿ ಹೇಳಿ ಪಾಪ ಬೋರ್ ಬರ್ಸ್ತೀನಿ ಡೈಲಿ ಅಲ್ವಾ, ನಿಮಗೂ ಬೇಜಾರಾಗುತ್ತೆ ನನ್ನ ಸ್ಟೋರಿ ಕೇಳೋಕ್ಕೆ.
ಅಯ್ಯೋ, ಯಾಕಂಗಂತೀರ? ನಿಜವಾಗ್ಲೂ ನಿಮ್ಮ ಮಾತು ಕೇಳ್ತಾ ಇದ್ರೆ ನನಗೆ ತುಂಬ ಇಷ್ಟನೇ. ನೀವು ಮಾತಾಡ್ತಾ ಇದ್ರೆ ಇನ್ನೂ ಕೇಳಬೇಕು ಅನಿಸುತ್ತೆ, ಅಷ್ಟು ಮುದ್ದಾಗಿ ಮಾತಾಡ್ತೀರಾ.
ನೀವು ಅಷ್ಟೇ ರೀ, ತುಂಬ ಮಾತಲ್ಲೇ ಮೋಡಿ ಮಾಡಿಬಿಡ್ತೀರಾ. ಮತ್ತೆ ಇನ್ನೇನು, ಕೆಲಸದ ಹೇಗಾಯಿತು? ಕೆಲಸ ಹುಡುಕ್ತೇನೆ ಅಂತಂದ್ರಿ, ಸಿಕ್ತಾ?
ಹಾಂ, ನನ್ನ ಫ್ರೆಂಡ್ ಒಬ್ಳು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾಳೆ. ನೋಡೋಣ ಎಲ್ಲರೂ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಹೋಗಿದ್ದೆ. ಗಾರ್ಮೆಂಟ್ಸ್ ಕೆಲಸ ತುಂಬ ರಿಸ್ಕ್ ಅಲ್ವಾ, ಬೇರೆ ಏನಾದರೂ ಟ್ರೈ ಮಾಡೋಣ ಅಂತ ನೋಡಿದೆ, ಯಾಕೆ ಸೊಟ್ಟೆ ಆಗ್ತಾಯಿಲ್ಲ. ಅದಕ್ಕೇ ಸದ್ಯ ಸಿಗೋ ಗಂಟೆ ಇರಲಿ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವ್ರು ಯಾವ ಥರ ಮಾಡ್ತಾನೋ ಆಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ, ಬಂದಿದ್ದೆಲ್ಲ ಸಹಿಸ್ಕೊಂಡು ಹೋಗಲೇಬೇಕಲ್ಲ.
ಹಾಂ, ಆಗುತ್ತೆ ನೋಡಿ, ಇನ್ನೊಂದು ಎರಡು ಮೂರು ಕಡೆ ಟ್ರೈ ಮಾಡಿ ನೋಡೋಣ. ಅಂದರೆ ಕೆಲಸಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡ್ಕೊಬಿಟ್ರಾ?
ಹೌದು, ಪಾಪ ನಮ್ಮ ಅಜ್ಜಿ ತಾತನಿಗೆ ತೊಂದರೆ ಕೊಡಬಾರ್ದಲ್ವ, ವಯಸ್ಸಾಗಿದೆ ಅವ್ರಿಗೆ. ಅವ್ರ ಕೈಯಲ್ಲಿ ನಾನು ಎಷ್ಟು ದಿನ ಅಂತ ತಿನ್ನೋಕ್ಕಾಗುತ್ತೆ? ಅದಕ್ಕೋಸ್ಕರ ಪಾಪ ಅವ್ರನ್ನೂ ನೋಡೋರು ಹೊಟ್ಟೆ ಉರಿಯುತ್ತೆ. ಅವ್ರ ಮಗ ಇದ್ದಾರೆ, ಆದರೆ ಅವರು ಇಲ್ಲಿಲ್ಲ. ಅವರು ಇವ್ರನ್ನ ನೋಡ್ಕೊಳ್ಳೋದು ಇಲ್ಲ, ಅವ್ನು ಫೋನ್ ಕೂಡ ಫೋನ್ ಮಾಡಿ ಕೂಡ ಮಾತಾಡಲ್ಲ ಅಂಥ ಪರಿಸ್ಥಿತಿಲಿದ್ದಾರೆ. ಅದ್ರ ಜೊತೆಗೆ ನಾನು ಹೊಟ್ಟೆ ಉರ್ಸಿದ್ರೆ ಪಾಪ ಅವ್ರಿಗೆ ಕಷ್ಟ ಆಯ್ತದೆ ಅಲ್ವಾ?
ಹೌದೌದು, ಪಾಪ ಅವ್ರಿಗೂ ವಯಸ್ಸಾಗಿರೋರಿಗೆ ಭಾರವಾಗಿರೋದು ತಪ್ಪೇನೆ. ಹಾಗಾದರೆ ಕೆಲಸ ಸಿಕ್ತಾ?
ಹ್ಞೂ, ನಾಳೆಯಿಂದ ಹೋಗಬೇಕು. ಆ ವಿಷಯ ನಿಮ್ಮ ಕೂಟ ಹೇಳೋಣ ಅಂತಾನೆ ಫೋನ್ ಮಾಡಿದೆ.
ಸದ್ಯ ಅಷ್ಟಕ್ಕಾರ ನಾನು ನೆನ್ಸ್ಕೊಳ್ತೀರಲ್ಲ.
ಇಲ್ಲಪ್ಪ, ನಿಜವಾಗ್ಲೂ ಒಂದು ಒಳ್ಳೆ ಫ್ರೆಂಡ್ ಸಿಕ್ತಂಗೆ ಆಯ್ತು ನನಗೆ.
ಮತ್ತು ಒಂದ್ಸಲ ಸಿಗ್ಬೋದಲ್ವಾ? ಯಾಕೆ ನೀವು ಸಿಗೋದು ಬೇಡ ಅಂತ ಇದ್ದೀರಾ?
ಅದು ಬೇಡ ರೀ, ಹಿಂಗೆ ದೂರದಲ್ಲೇ ಇರೋಣ. ಹ್ಞೂ, ಯಾಕೆ ಬೇಕು, ಬೇಡ ಮೇಲೆ.
ಯಾಕೆ ಹಂಗಂತೀರಾ? ನೋಡಿ, ನನ್ನ ಫ್ರೆಂಡ್ ಅಷ್ಟೇ, ನಾನು ಆ ಥರ ಹುಡುಗ ಅಲ್ಲ. ನನ್ನ ಹೆಂಡತಿ ಯಾವಾಗ ತೀರೋದ್ಲೋ ಆವಾಗಲೇ ನನಗೆ ಇನ್ನೊಂದು ಮದುವೆ, ನಮ್ಮ ಮನೆ ಎಷ್ಟು ಹಿಂಸೆ ಮಾಡ್ತಾಯಿದ್ದಾರೆ ಗೊತ್ತಾ? ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ. ನಾನೇ ಒಪ್ತಾ ಇಲ್ಲ ನಾನು. ಏಕೆಂದರೆ ನನಗೆ ಇಷ್ಟ ಇಲ್ಲ ನನಗೆ. ಅವಳನ್ನ ಮನ್ಸಾರೆ ಇಷ್ಟಪಟ್ಟಿದ್ದೆ ನಾನು, ತುಂಬ ಇಷ್ಟಪಟ್ಟಿದ್ದೀನಿ ಅವಳನ್ನ ನಾನು. ಮರೆಯೋದವ್ರು ಸುಲಭ ಅಲ್ಲ ಗೊತ್ತಾ? ಒಬ್ರನ್ನ ಇಷ್ಟಪಟ್ಟ ಮೇಲೆ ಮರೆತು ಹೆಂಗಿರೋಕ್ಕಾಗುತ್ತೆ?
ಅಲ್ಲ ಕಣ್ರಿ, ನಿಮಗೂ ನಿಮ್ಮನ್ನು ಮಕ್ಕಳನ್ನು ಬಿಟ್ಬಿಟ್ಟು ಹೋದವಳನ್ನ ಇನ್ನೂ ನೆನ್ಸ್ಕೊಳ್ತೀರಲ್ಲ ನೀವು. ಅವಳು ಮಾಡಿದ ತಪ್ಪು ನಿಮ್ಮ ಕಣ್ಣ ಕಾಡೋದೇ ಅಲ್ವಾ? ತಪ್ಪು ತಾನೇ ಅವಳು ಮಾಡಿದ್ದು. ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿದ್ದೆಲ್ಲ ತಪ್ಪಲ್ವಾ? ಅವಳು ಸಂಸತ್ ಥರ ತಪ್ಪು ಮಾಡಿದಾಳಾ? ನೀವು ಆ ಥರ ಇದು ಮಾಡಬೇಡ್ದಾಗಿತ್ತು. ಅವಳ ಬಗ್ಗೆ ತಲೆಗೆಡ್ಸ್ಕೊಬಿಡಿ ನೀವು. ಮದುವೆಗೆ ಆರಾಮಾಗಿರಿ ನೀವು. ನೀವೇನು ಅವಳನ್ನ ಬೇಕು ಅಂತ ನೀವೇನಾದ್ರು ಸಾಯಿಸಿದ್ದೀರಾ? ಅವಳಾಗ ಅವಳು ಸತ್ತಿರೋದಲ್ವಾ?
ಅಯ್ಯೋ ಇಲ್ಲ ಕಣ್ರಿ, ಏನೇ ಆಗಲಿ, ಕಷ್ಟ ಆಗಲಿ ಸುಖ ಆಗಲಿ, ಅವಳ ನೆನಪಲ್ಲಿ ಇರ್ತೀನಿ ಹೊರ್ತು ನಾನು ಇನ್ನೊಂದು ಮದುವೆ ಅಂತೂ ಆಗಲ್ಲ. ಅದಲ್ದೇ ಬರೋಳು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾಳೆ ಅನ್ನೋದು ಏನು ಗ್ಯಾರಂಟಿ ಇರುತ್ತೆ ಹೇಳಿ? ಸ್ವಲ್ಪ ದಿನ ನೋಡ್ಕೋಬೋದು. ಅವಳ ಹೊಟ್ಟೆಲಿ ಏನಾದ್ರು ಒಂದು ಪಾಪ ಹೋದರೆ ಈ ಮಕ್ಕಳನ್ನ ಕಡೆಗಂತಾಳೆ. ನನಗೆ ಅವೆಲ್ಲ ನೋಡ್ಕೊಂಡಿರೋಕ್ಕಾಗಿಲ್ಲ. ಇವಾಗ ಏನು ತೊಂದರೆ ಇಲ್ಲ ಬಿಡಿ. ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮಮ್ಮ ಇದ್ದಾರೆ, ಅಜ್ಜಿ ಇದ್ದಾರೆ, ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನನಗೆ ಅದ್ರ ಬಗ್ಗೆ ಏನು ಟೆನ್ಷನೇ ಇಲ್ಲ.
ಮತ್ತೆ ನೀವು ಬೆಂಗಳೂರಿಗೆ ಹೋಗಲ್ವಾ, ಕೆಲ್ಸಕ್ಕೆ ಹೋಯ್ತೀನಿ ಅಂತಿದ್ರಿ?
ಅಯ್ಯೋ ಹೋಗೋದು ಅನ್ಕೊಂಡೆ, ಏನು ಮಾಡೋದು, ಮಕ್ಕಳು ಬಿಟ್ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ. ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ತೀನಿ, ಮತ್ತೆ ನೋಡೋದು. ಇನ್ನೇನು ಮಾಡೋಕ್ಕಾಗುತ್ತೆ, ಮಕ್ಕಳು ಬಿಟ್ಬಿಟ್ಟು ಹೋಗೋಕ್ಕಂತೂ ಮನಸ್ಸೇ ಇಲ್ಲ ನನಗೆ. ಪಾಪ ಪುಟಾಣಿ ಮಕ್ಕಳಲ್ವಾ.
ನಿಜವಾಗ್ಲೂ ತುಂಬ ಕೆಟ್ಟವಳು ಕಣ್ರಿ ನಿಮ್ಮ ಹೆಂಡ್ತಿ, ತುಂಬ ಕೆಟ್ಟವಳು. ಅಂತ ಮಕ್ಕಳು ಬಿಟ್ಬಿಟ್ಟು ಹೋಗೋಳಲ್ಲ ಅವಳು, ಪಾಪಿ ಅವಳು. ಅವಳು ದೇವರು ಒಳ್ಳೇದು ಕೊಡಲ್ಲ.
ಅಯ್ಯೋ ಬಿಡಿ, ಪರವಾಗಿಲ್ಲ, ಎಲ್ಲಾದರೂ ಇರಲಿ, ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊತೀನಿ ನಾನು ಅಷ್ಟೇ.
ನಿಮ್ಮಂಥ ಒಳ್ಳೆಯವ್ರ ಕೈಲಿ ಬಾಳಕ್ಕೆ ಯೋಗ್ಯತೆನೇ ಇಲ್ಲ ಅವಳಿಗೆ.
ಏನು ಒಳ್ಳೇನೋ ಏನೋ, ಅವಳಿಗೂ ಇಲ್ದೋದೆಲ್ಲ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದಲ್ವ, ಆದರೂ ನಂದು ತಪ್ಪೈತೆ ಅಲ್ವಾ? ಅವಳು ಅನೇಕ ಕನ್ಸು ಕಟ್ಕೊಂಡಿದ್ಲು, ಅದನ್ನೆಲ್ಲ ನುಚ್ಚು ನೂರು ಮಾಡ್ದು ನಾನೇ ಅಲ್ವಾ? ನಂದು ತಪ್ಪೈತೆ ಹೇಳ್ಬೇಕು ಅಂದರೆ.
ಸರಿ ಆಯಿತು, ಮತ್ತೆ ನಾ ತಿಂಡಿ ತಿಂದ?
ಹ್ಞೂ ತಿಂದೆ, ಇವಾಗ ತಾನೇ ಬಾತ್ ಮಾಡಿತ್ತು, ತಿನ್ಕೊಬಂದೆ. ನೀವು?
ನಮ್ಮನೆ ರೊಟ್ಟಿ ಮಾಡಿದ್ದೆ.
ಹೌದಾ, ಹಾಗಾದ್ರೆ ಕೆಲ್ಸಕ್ಕೆ ಹೋಗ್ಬಿಡ್ತೀರಾ ನೀ? ಇನ್ನು ಬ್ಯುಸಿಯಾಗಿ ಹೋಗ್ತೀರಾ, ಫೋನ್ ಮಾಡೋದಿಲ್ಲ ಹಂಗಾರೆ ನಮಗೆ?
ಆ ಥರ ಏನಿಲ್ಲ, ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ನಾನು. ನನಗೆ ಒಂದಿನ ಓಕೆ, ಒಂದ್ಸಲ ನಾನು ನಿಮ್ಮ ಜೊತೆ ಮಾತಾಡಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ನಿಜವಾಗ್ಲೂ ನನ್ನ ಮನಸ್ಸಲ್ಲಿರೋ ನೋವು ನಿಮ್ಮ ಕೊಟ್ಟು ಹೇಳ್ಕೊಂಡ್ರೆ ನಂಗೆ ನೆಮ್ಮದಿ ಸಿಗೋದು. ದಯವಿಟ್ಟು ನೀವು ನನ್ನ ಕೊಟ್ಟು ಮಾತಾಡೋದು ಮಾತ್ರ ನಿಲ್ಲಿಸ್ಬೇಡಿ.
ಅಯ್ಯೋ ನನಗೂ ಅಷ್ಟೇ ರೀ, ಏನೋ ಅಭ್ಯಾಸ ಆದಂಗೆ ಆಗ್ಬಿಡ್ತು ನಿಮ್ಮ ಜೊತೆ ಮಾತಾಡಿ ಮಾತಾಡಿ. ಮಾತಾಡ್ತಿರೋಣ ಅಂತಲೇ ಅನಿಸ್ತಾ ಇರ್ತದೆ ಯಾವಾಗ್ಲೂ. ನೀವು ಅಷ್ಟೇ, ನನ್ನ ಕೊಟ್ಟು ಮಾತಾಡೋದು ಮಾತ್ರ ನಿಲ್ಲಿಸ್ಬೇಡಿ.
ಸರಿ ಆಯಿತು. ಸರಿ, ಮತ್ತೆ ತಾತ ಬಂದರು, ಅವ್ರಿಗೆ ರೊಟ್ಟಿ ಮಾಡಿಕೊಡ್ಬೇಕು. ಹಾಂ ಸರಿ, ಮತ್ತೆ ನಾನು ಫೋನ್ ಇಡ್ಲಾ? ಮತ್ತೆ ಮಾಡ್ತೀನಿ ನಿಮಗೆ ಫೋನ್ನ.
ಸರಿ ಆಯಿತು, ಮಾಡಿ ಆಯಿತು.
ಮಗ
ಅಮ್ಮ.
ಯಾರು ಕೂಡ ಮಾತಾಡಿಲ್ಲ ಫೋನಲ್ಲಿ? ಡೈಲಿ ಬಂದು ಬಂದಿತ್ತ ಕುತ್ಕೊಂಡು ಮಾತಾಡ್ತಿಲ್ಲ, ಯಾರು ಕೂಡ?
ಹಾಂ, ಅದು ಯಾರೋ ಗೊತ್ತಿಲ್ಲ ಕಣವ, ಯಾವುದೋ ಒಂದು ಹುಡುಗಿ ಯಾವತ್ತೂ ಮಿಸ್ ಆಗ್ಬತ್ತು ಫೋನು ಅಂದ್ಬಿಟ್ಟು ಹಂಗೆ ಮಾತಾಡ್ತಾ ಮಾತಾಡ್ತಾ ಪರಿಚಯ ಆಯಿತು, ಅದಂಗೆ ಮಾಡ್ತದೆ.
ಓ ಸಿಕ್ಕಿಲ್ಲ ಕಣಪ್ಪ, ಗೊತ್ತಿಲ್ಲ ಗುರಿಲ್ಲ, ಏನೇನಾದ್ರು ಮಾತಾಡ್ಬಿಟ್ಟು ಆಮೇಲೆ ಅದೇ ಯಾವ ಆಚಾರ, ಏನು ಮಾತಾಡಕ್ಕೆ ಹೋಗ್ಬೇಡ ಮೇಲೆ.
ಇಲ್ಲ ಕಣವ, ತುಂಬ ಒಳ್ಳೆ ಹುಡುಗಿ, ಆ ಥರ ಏನಿಲ್ಲ. ಅಲ್ಲೇ ಸುಮಾರು ದಿನದಿಂದನೂ ಮಾತಾಡ್ತೇವೆ, ತುಂಬ ಚೆನ್ನಾಗಿ ಮಾತಾಡ್ತದೆ.
ಮದುವೆ ಆಗಿದ್ದದಂತೆ?
ಹಾಂ, ಇಲ್ವಂತೆ, ಮದುವೆ ಆಗಿಲ್ವಂತೆ.
ಮತ್ತು ನೋಡು, ಚೆನ್ನಾಗಿ ಮಾತ್ಕಿತ್ತಾಡಿದ್ರೆ ಮಾಡ್ಗಿರ್ಕಂಡಿಯ ಹೇಳು, ಹಿಂಗೆ ಎರಡು ಮಕ್ಳವೆ ಹಂಗೆ ಹಿಂಗೆ ಅಂತವೆ, ಬೇಕಾದ್ರೆ ಆದರೆ ಆಗುವೆ.
ಅಮ್ಮ ಸುಮ್ ಕೂತ್ಕೋ. ನೀನು ಸುತ್ತಿ ಬಳಸಿ ಬರೀ ಮದುವೆ ಮದುವೆ ಅಂತ ಮದುವೆ ತಗೆ ಹೋಗಿವೆ.
ಹಂಗಲ್ಲ ಕಲ್ಲ, ಕದ್ದು ಮುಚ್ಚಿ ಮಾತಾಡ್ತಾ ಇದೆಯಲ್ಲ, ಅದಕ್ಕೆ ಇಷ್ಟಪಟ್ಟರೆ ಮದುವೆನೇ ಮಾಡೋಕ್ಕಾಯ್ತದೆ ಅಂತ ಅಂದಿದ್ದು. ಇತ್ತಾಗ ಬಂದು ಮಾತಾಡ್ತಿದ್ದಲ್ಲ, ಅದಕ್ಕೆ ಅಂದಿದ್ದು. ಆ ಥರ ಏನು ಸಂಕೋಚ ಪಟ್ಕೋಬೇಡ, ಇಷ್ಟ ಇದ್ರೆ ಆರಾಮಾಗಿ ಆಗು. ನಾನೇನು ಬೇಡ ಅಂದ ನಿನ್ನ. ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡಿರ್ಬೇಕು ಅಷ್ಟೇ. ಎಷ್ಟು ದಿಸ್ಕೊಂಡಂತ ಇದ್ದಾವಲ್ಲ ನಾವು ಮಗ, ಮಕ್ಕಳನ್ನ ಕಾಯ್ಕೊಂಡು ಹೇಳು. ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ಆಮೇಲೆ ಮಕ್ಕಳನ್ನ ಹೆಂಗೆ ನೋಡ್ಕೊಂಡು ನೀನು? ಈಗಿದ್ದವ್ರು ಈಗಿರಕ್ಕಿಲ್ಲ, ಇವತ್ತಿನ ಕಾಲ ಸರಿಯಿಲ್ಲ ನೋಡು. ಏನಾರು ಹುಡುಗಿ ಒಳ್ಳೇದಾಗಿದ್ರೆ ಸುಮ್ಮನೆ ಮಾಡ್ಕೊ ಕೇಳ್ಬಿಟ್ಟು.
ಅಯ್ಯೋ, ನೀನೇ ನೀನು ಯಾರು ಕುಟಾರು ಮಾತಾಡ್ತೀನಿ ಅಂದ್ರೆ ಮದುವೆಗೆ ಹೊಂಟೋಯ್ತೀಯ. ನಾನು ಮದುವೆಗಿದ್ವೆ ಹಾಕಿಲ್ಲ ನಾನು ಹೇಳಿ ನೀವ. ನನಗಂತೂ ಇಷ್ಟನೇ ಇಲ್ಲ ಮದುವೆ ಆಗೋಕ್ಕೆ.
ಹಂಗಲ್ಲ ಕಲ ಮಗ, ಎಷ್ಟು ದಿವಸ ಅಂತ ಹಂಗೆ ಇದ್ದೀಯೇ? ಹಾಂ, ನಿನ್ ಕಷ್ಟ ಸುಖ ಹೇಳ್ಕೊಳಕ್ಕೆ ಏನಾರು ಒಬ್ಬರು ಎತ್ತಿ ಅಂತ ಮನೇಲಿ ಬೇಕಲ್ಲ.
ನೀನೇನು ಮದುವೆ ಸುದ್ದಿ ಇರುತ್ತೆ ಹೋಗಪ್ಪ, ನೀನು ಕೂಟ್ ಮಾತಾಡೋಕ್ಕೆಲ್ಲ ನಾನು.
ಏನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಮಗನ ಏನಾರು ಒಂಚೂರು ಮದುವೆ ಸುದ್ದಿ ಹತ್ರ ಸಾಕು, ಮಾರೋದು ಕೂಡೋಯ್ತಾನೆ. ಏನು ಮಾಡಿರಿ, ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಆಡ್ದಂಗೆ ಆಯ್ತದೆ. ಏನಾರೇ ಅಲ್ಲಿ ನನ್ನ ಮಗನಿಗೆ ಏನಾರು ಒಂದು ಒಳ್ಳೆ ಜೀವನ ಸಿಕ್ಬಿಟ್ರೆ ಅಷ್ಟೇ ಸಾಕು. ನಾನು ಇರೋ ಗಂಟೆ ಇರೋ ಮಕ್ಕಳು ನೋಡ್ಕೊತೀನಿ. ಒಂದು ಸತ್ತಂತ ಕಾಲಕ್ಕೆ ಗಂಡಸು ಮಕ್ಕಳು ಸಾಕೋಕ್ಕಾಗದೆ ಎರಡು ಮಕ್ಕಳ ಈಗಿದ್ದವ್ರಿಗೆ ಇರೋಕ್ಕಿಲ್ಲ. ಅದೇ ಒಂದು ಯತ್ನೆ ಆಯ್ತದೆ ನನಗೆ ನಿಜವಾಗ್ಲೂ. ಹೆಂಗಾರು ದೇವರು ಇವ್ನಿಗೆ ಯಾರ ಕೊಟ್ಟು ಒಂದು ಮದುವೆ ಅಂತ ಒಂದು ಮಾಡ್ಕೊಂಡ್ರೆ ನನಗೆ ಅಷ್ಟೇ ಸಾಕು, ಅಷ್ಟೇ ಸಮಾಧಾನಕ್ಕಂತಪ್ಪ. ಸರಿ ಮತ್ತೆ ಹಂಗೆ ನೀವಾರೇ ಒಂಚೂರು ತಿಳುವಳಿಕೆ ಹೇಳಿ ಅವನಿಗೆ, ಮದುವೆ ಮಾಡ್ಕೊಪ್ಪ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ ಹೇಳಿ ಆಲಿ. ಎಷ್ಟು ದಿವ್ಸ ಗಂಟದ ನಾನು ಇದ್ದನು, ನಾನು ನೋಡ್ಕೊಂಡನು ಎಲ್ಲ ತಗೊಂಡು ಅರ್ಥ ಮಾಡ್ಕೊಳ್ಳೋಂಥ ಒಂದು ಒಳ್ಳೆ ಹುಡುಗಿ ಬಂದ್ಬಿಟ್ರೆ ಅಷ್ಟೇ ಸಾಕು. ಹೆಂಗೋ ಮಕ್ಳು ತಾಯಿಯಾಗಿ ಇದ್ರೆ ಸಾಕು ಕಣ್ರಪ್ಪ, ಇನ್ನೇನು ಬೇಡ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಲೋ ಮಗ, ನಿಂತ್ಕೊಳ್ಳಿ ಮಗ.
ಹಾಂ, ಬಾ ಬಾ, ಸುಮ್ಮನೆ ಬಾಮ್ಮ ನೀನು. ಮದುವೆಗಿದ್ರೆ ಸುದ್ದಿನೇ ಎತ್ಬೇಡ ನಾನು ಕುಟೆ. ಎಷ್ಟು ಸತಿ ಹೇಳೋದು ನಿನಗೆ?